ನಮಸ್ಕಾರ ಎಲ್ರಿಗೂ. ಕಲೆ ಅಥವಾ ಟ್ಯಾಲೆಂಟ್ ಅಂತೀವಲ್ಲ, ಈ ಕಲೆ ಅಥವಾ ಟ್ಯಾಲೆಂಟು ಹೇಗೆ ಬರುತ್ತೆ? ನನ್ನ ಪ್ರಕಾರ ಎರಡು ವಿಧದಲ್ಲಿ ಬಂದಿರುತ್ತೆ. ಒಂದು, ಇಲ್ಲ ದೈವಾನುಗ್ರಹ ಆಗಿರಬೇಕು, ಇಲ್ಲ ಇನ್ಫ್ಲೋ ಅಂತೀವಲ್ಲ, ರಕ್ತದಿಂದ ಬರೋದು ಅಂತ. ಸೊ ಇವೆರಡರಿಂದ ಮಾತ್ರ ಒಬ್ಬ ಮನುಷ್ಯನಿಗೆ ಒಂದು ವಿಶೇಷವಾದ ಕಲೆ ಅಥವಾ ಟ್ಯಾಲೆಂಟು ಬಂದಿರುತ್ತೆ. ಇವೆರಡೂ ನಾವು ಪಡ್ಕೊಂಡಿರೋ ರೀತಿ ಅದು ಹಣದಿಂದ ಅಲ್ಲ. ನಾವು ನಮ್ಮಲ್ಲಿ ಯಾವ್ದಾದ್ರು ಒಂದು ಕಲೆ ಇದೆ ಅಂತ ಬೆಳಕಿಗೆ ಬಂದಾಗ ನಾನೇ ಆ ಕಲೆಯ ಒಂದು ಓನರ್ ಅಥವಾ ನಾನೇ, ನನ್ನಿಂದನೇ ಸಾಧ್ಯ, ಅದು ಬೇರೆ ಯಾರು ನನಗೆ ಹೆಲ್ಪ್ ಮಾಡಿಲ್ಲ, ಕಂಪ್ಲೀಟ್ ಓನರ್ಶಿಪ್ ನಂದೇ ಅಂತ ಎಲ್ಲ ಹಾಡ್ತಾರಲ್ಲ ಅಂಥವ್ರಿಗೆ I want to give a clarification to certain set of people who thinks that talent is something which is made for business. No. See, always ಏನು ಗೊತ್ತಾ, ಕಲೆನ ನಾವು ಯಾವತ್ತೂ ವ್ಯಾಪಾರ ಮಟ್ಟಕ್ಕೆ ತೊಗೊಂಡೋಗ್ಬಾರ್ದು. ಅದು ಯಾವಾಗ ವ್ಯಾಪಾರ ಆಯಿತು ಮತ್ತು ಯಾರು ಅದನ್ನು ಬೆಳಕು ತಂದರು ಅದು ನನಗೆ ಬೇಡದ ವಿಷಯ. ಬಟ್ ಒಬ್ಬ ನಿಜವಾದ ಕಲಾವಿದನಿಗೆ ಆತ್ಮ ಸಂತೋಷ ಅಥವಾ ತೃಪ್ತಿ ಕೊಡೋದು ಯಾವ್ದು ಗೊತ್ತಾ? ಅವನು ತನ್ನ ಕಲೆಯನ್ನ ಆ ಅಭಿಮಾನಿಗಳ ಮುಂದೆ ಎಕ್ಸಿಬಿಟ್ ಮಾಡಿದಾಗ ಅವನಿಗೆ ಆ ಅಭಿಮಾನಿಗಳು ಕೊಡುವ ಚಪ್ಪಾಳೆ ಮತ್ತು ಅವರು ಕೊಡುವ ಒಂದು ಹರ್ಷೋದ್ಗಾರ ಇದೆಯಲ್ಲ, ಇದು ಮಾತ್ರ ಇದೇ ಒಂದು ಸೂಕ್ತವಾದ ಬೆಲೆಯಾಗಿರುತ್ತೆ. ಯಾವಾಗ ನೀನು ನಿನ್ನ ಕಲೆನ ಒಂದು ಬೆಲೆ ಕೊಟ್ಟು ಅದನ್ನ ಮಾರ್ಕೊಳಕ್ಕೆ ಶುರು ಮಾಡ್ತೀರಲ್ಲ, ಆಗ ಅದಕ್ಕೆ ಬೆಲೆ ಹೊಟ್ಟೋಗುತ್ತೆ. ನಿನ್ನೊಳಗಿರೋ ಕಲೆನ ನೀನು ದುಡ್ಡು ಕೊಟ್ಟು ಅಥವಾ ಕೊಂಡ್ಕೊಂಡು ಅದನ್ನು ತಗೊಂಬಂದಿಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಯಾರು ಕೂಡ ನಮ್ಮಲ್ಲಿರೋ ಕಲೆನ ನಾವು ಅದು ಗುರ್ತಿಸೋವರೆಗೂ ನಮ್ಮಲ್ಲಿದೆ ಅಂತಾನೆ ಗೊತ್ತಿರಲ್ಲ. ಯಾರು ಅದನ್ನ ಗುರುತಿಸಿ ಅದನ್ನ ಪೋಷಿಸಿ ಅದಕ್ಕೆ ನೀರೆರೆದು ಅದು ಬೆಳೆಯೋಕ್ಕೆ ಹೆಲ್ಪ್ ಮಾಡ್ತಾರಲ್ಲ ಅಂಥವ್ರಿಗೆ ನಾವು ಚಿರಋಣಿಯಾಗಿರ್ಬೇಕು. ಅದು ಬಿಟ್ಟು ಎಲ್ಲ ನನ್ನಿಂದನೇ, ನಾನೇ ಗ್ರೇಟು, ನಾನೇ ಒಬ್ಬ ಮಹಾ ಕಲಾವಿದ ಅಂತ ಎಲ್ಲ ಹೆಮ್ಮೆ ಪಟ್ಕೊಂಡು ಅತಿಯಾದ ಅಹಂಕಾರದಿಂದ ಮೆರೆಯೋರ್ಗೆ ನಾವು ಸ್ವಲ್ಪ ಬುದ್ಧಿ ಮಾತು ಹೇಳಬೇಕಾಗತ್ತೆ. ಸಮಾಜದಲ್ಲಿ ಎಲ್ಲ ನನ್ನಿಂದನೇ ಆಯಿತು ಅಥವಾ ನಾನೇ ಎಲ್ಲ ಶ್ರೇಷ್ಠ ಅಂತ ಅನ್ಕೊಂಡವ್ರಿಗೆ ದಯವಿಟ್ಟು ಜ್ಞಾಪಕ ಇಟ್ಕೊಳ್ಳಿ, ಯಾವುದರಿಂದ ನೀವು ಗ್ರೇಟ್ ಅಂತ ಅನ್ಸ್ಕೊಂಡಿದ್ದೀರಲ್ಲ ಅದು ನಿಮ್ಮದಲ್ಲ. ಸಾಮಾನ್ಯವಾಗಿ ನಾವು ಜೀವಂತವಾಗಿರೋವರೆಗೂ ಅಷ್ಟೇ ನಾವು ವಸ್ತುಗಳನ್ನ ನಾವು ನಮ್ಮದು ಅಂತ ಹೇಳ್ಬೋದು. ಆದರೆ ಕಲೆ ಅನ್ನೋದಿದೆಯಲ್ಲ ಅದು ಶಾಶ್ವತವಾಗಿ ಉಳಿಯುತ್ತೆ ಜನರ ಮನಸ್ಸಿನಲ್ಲಿ. ಆ ಅಭಿಮಾನ ಅನ್ನೋದಿದೆಯಲ್ಲ ಅದು ಸಾವಿನ ನಂತರವೂ ಕೂಡ ಮೆರೆಯುತ್ತೆ. ಎಷ್ಟೋ ಜನ ಅಭಿಮಾನ ಹೇಗೆ ತೋರಿಸ್ತಾರೆ ಅನ್ನೋದು ನಾವು ನೋಡಿದೀವಲ್ವ. ದುಡ್ಡು ಬೇಕು ರೀ, ಜೀವನ ಮಾಡೋದಕ್ಕೆ ದುಡ್ಡು ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಅತಿಯಾಗಿ ಆ ಕಲೆಯಿಂದನೇ ನೀವು ದುಡ್ಡು ಮಾಡೋಕ್ಕೆ ಹೋದರೆ ನಿಮಗೂ ಮತ್ತೆ ಒಂದು ವೇಶ್ಯೆಗೂ ಏನು ವ್ಯತ್ಯಾಸ ಇರಲ್ಲ. ಮಾತ್ರ ನಾವು ಪಾಸಿಟಿವ್ ಆಗಿ ತಗೊಂಡ್ರೆ ಹೇಗಿರುತ್ತೆ ಅಂದರೆ, ಸಪೋಸ್ ನೀವು ನಿಮ್ಮ ಒಂದು ಕಲೆನ ಅತಿ ಹೆಚ್ಚು ಬೆಲೆ ಕೊಡೋರಿಗೆ ನಾನು ಮಾರ್ತೀನಿ, ನೀವು ಒಬ್ಬ ನಿಜವಾದ ಕಲಾವಿದ ಇನ್ನೊಂದು ಕಲಾವಿದನಿಗೆ ಸಹಕಾರಿಯಾಗಿರ್ಬೇಕಲ್ವಾ? ಅದು ಬಿಟ್ಟು ಯಾರು ಹೆಚ್ಚು ಬೆಲೆ ಕಟ್ತಾರೆ ಆ ಹೆಚ್ಚು ಬೆಲೆ ಕೊಡೋರ ಹತ್ರ ನಾವು ಹೋಗ್ತೀವಿ ಅನ್ನೋದಾದರೆ ಸೊ ನಿಮಗೂ ವೇಶ್ಯೆಗೂ ವ್ಯತ್ಯಾಸ ಏನು? Always we should not sell the things which we are not the owners. ನಾನು ಮೊದಲೇ ಹೇಳ್ದಂಗೆ ಈ ಕಲೆ ಅನ್ನೋದು ಐದರ್ ದೈವಾನುಗ್ರಹವಾಗಿ ಬಂದಿರುತ್ತೆ, ನಿಮ್ಗೆ ಯಾವುದೋ ಒಂದು ವರ ಇರ್ಬೋದು, ಅಥವಾ ನಿಮ್ಮ ಒಂದು ಜೀನ್ ಫ್ಲೋ, ನಿಮ್ಮ ಒಂದು ವಂಶ ಪಾರಂಪರ್ಯವಾಗಿ ಯಾರೋ ಒಬ್ರಿಗೆ ಕಲೆ ಇತ್ತು ಅದು ಹರಿದು ಬಂದಿರ್ಬೋದು. ಸೊ ನಾವು ಅದನ್ನು ಕೊಂಡುಕೊಂಡು ತೊಗೊಂಬಂದಿಲ್ಲ, ಅದು ಅದಾಗ ಅದೇ ಬಂದಿರೋದು. ಅದಾಗ ಅದೇ ಬಂದಿರೋದಕ್ಕೆ ನಾವು ಬೆಲೆ ಅದನ್ನು ಮಾರ್ಕೊಂಡು ನಾವು ದುಡ್ಡು ಮಾಡ್ತೀವಿ ಅಂತ ಹೇಳಿದ್ರೆ ನಿಮ್ಮ ಆತ್ಮಸಾಕ್ಷಿಗೆ ಕೇಳ್ಕೊಳ್ಳಿ, ನೀವು ಮಾಡ್ತಾ ಇರೋದು ಸರಿನಾ ತಪ್ಪಾ ಅಂತ.
ಇನ್ನೊಂದು, ಅಭಿಮಾನಿಗಳ ಚಪ್ಪಾಳೆ ಹರ್ಷೋದ್ಗಾರ ಅಂತ ಹೇಳ್ತಲ್ಲ, ಈ ಅಭಿಮಾನಿಗಳು ಅನ್ನೋದು ಯಾವ ರೀತಿ ಅಭಿಮಾನಿಗಳು ಅನ್ನೋದನ್ನ ನೀವು ಖಚಿತಪಡಿಸ್ಕೊಳ್ಳಿ. ನಿಜವಾಗ್ಲೂ ಅವರು ನಿಮ್ಮ ಕಲೆ ನೋಡಿ ಬೆಲೆ ಕೊಡ್ತಾ ಇದ್ದಾರೋ ಅಥವಾ ನಿಮ್ಮಲ್ಲಿರೋ ಹಣ ಅಥವಾ ಸಂಪತ್ತನ್ನು ನೋಡಿ ಅವರು ಏನೋ ಒಂದು ನಿಮ್ಮಿಂದ ಲಾಭಕ್ಕೋಸ್ಕರ ಅವರು ಅಭಿಮಾನಿಗಳಾಗಿದ್ದಾರಾ, ಅದನ್ನು ಕೂಡ ನೀವು ತಿಳ್ಕೊಳ್ಳಿ. ಯಾಕೆಂದರೆ ನಿಜವಾದ ಕಲಾ ಆರಾಧಕರು, ನಿಜವಾದ ಕಲಾಭಿಮಾನಿಗಳು ಅವರಿಗೆ ಕಾಮನ್ ಸೆನ್ಸ್ ಅನ್ನೋದಿರುತ್ತೆ. ಅವರು ನಿಮ್ಮ ಕಲೆನ ಮಾತ್ರ ಅವರು ಹೊಗಳ್ತಾರೆ. ಅದು ಬಿಟ್ಟು ನಿಮ್ಮ ಒಂದು ಗುಣಗಾನನ ಅವ್ರು ಎಲ್ಲೆಲ್ಲೋ ಎಲ್ಲ ಕಡೆ ಹೋಗಿ ಮಾಡ್ಕೊಂಡು ತಿರ್ಗೋಲ್ಲ. ನಿಮ್ಮ ಒಂದು ಪರ್ಸನಲ್ ಲೈಫ್ ಬಗ್ಗೆ ಅವರು ತಲೆನೂ ಕೆಡ್ಸ್ಕೊಳಲ್ಲ. ಈ ಹಳೆ ಕಾಲದ ಕಲಾವಿದರು ಇರ್ತೀವಲ್ಲ, ಟ್ರೈಬಲ್ ಪೀಪಲ್, ಇವರೆಲ್ಲ ನೋಡಿ ನೀವು, ಅವರು ತಮ್ಮಲ್ಲಿರೋ ಹಾಡಿನ ಕಲೆ ಆಗಲಿ ಅಥವಾ ನೃತ್ಯದ ಕಲೆ ಆಗಲಿ, ಯಾರೋ ಅವರು ದುಡ್ಡು ಕೊಡ್ತೀವಿ ಬನ್ನಿ ನೀವು ಕುಣೀರಿ ಅಂದರೆ ಕುಣಿಯಲ್ಲ. ಈಗ ಅಫ್ಕೋರ್ಸ್ ಆಗಿರ್ಬೋದು, ಹಣದ ಅವಶ್ಯಕತೆ ತುಂಬ ಇರೋದ್ರಿಂದ ಬಡತನ ಇರ್ಬೋದು, ಏನೋ ಅನಿವಾರ್ಯತೆಗೆ ಅವ್ರು ಬಂದಿರ್ತಾರೆ. ಬಟ್ ಅನಾದಿ ಕಾಲದಿಂದನೂ ಕೂಡ ಅವರು ತಮ್ಮ ಒಂದು ಕಲೆನ ಒಂದು ದೈವ ಒಂದು ಕಾರಣಕ್ಕೋಸ್ಕರ ಅವರು ಮುಡುಪಾಗಿಟ್ಟಿರ್ತಾರೆ. ಅವ್ರು ಅದರಿಂದನೇ ದುಡ್ಡು ಮಾಡ್ಕೋಬೇಕು ಅಂದಂಗಿದ್ದಿದ್ರೆ ಅವರು ಆರಾಮಾಗಿ ಬಂದು ಬಹಳಷ್ಟು ಹಣ ಮಾಡಿಸ್ಕೊಂಡು ಅವರು ನೆಮ್ಮದಿಯಾಗಿರ್ಬೋದಿತ್ತು. ಬಟ್ ನೈಜ ಕಲಾವಿದರು ಇನ್ನೊಂದು ಕಲಾವಿದರನ್ನ ಬೆಳೆಸೋದಕ್ಕೆ ಅವರು ಪ್ರಯತ್ನ ಪಡ್ತಾರೆ. ಮತ್ತು ಆ ಕಲೆ ಅನ್ನೋದಿದೆಯಲ್ಲ, ಅದು ಒಬ್ಬರಿಂದ ಒಬ್ಬರಿಗೆ ಹರಿಲಿ, ಕಲೆ ಇರೋ ಕಲಾವಿದರನ್ನ ಅವರು ಬೆಳೆಸೋದಕ್ಕೆ ಸತತ ಪ್ರಯತ್ನ ಕೂಡ ಮಾಡ್ತಾರೆ. ಕಲೆನ ಜೀವಂತವಾಗಿ ಇರಬೇಕು, ಇಡಬೇಕು ಅನ್ನೋದೊಂದೇ ಅವರ ಗುರಿಯಾಗಿರುತ್ತೆ. See, I know it is so philosophical to say this, but still ನಿಜವಾದ ಅರ್ಥ ತಿಳ್ಕೊಂಡ್ರೆ ಅಟ್ಲೀಸ್ಟ್ ಅಭಿಮಾನ ಅಥವಾ ಅಭಿಮಾನಿ ಆಗೋರು ಕೂಡ ಕಲೆಗೆ ಅಭಿಮಾನ ಕೊಡಿ, ಕಲೆಗೆ ಒಂದು ಮರ್ಯಾದೆ ಕೊಡಿ ಅಷ್ಟೇ. ಅಂಧ ಅಭಿಮಾನಿಗಳಾಗಬೇಡಿ, ದಯವಿಟ್ಟು ಕಲಾರಾಧಕರಾಗಿ. ಅದು ಯಾವುದೇ ಕಲೆ ಆಗಿರಲಿ, ನೀವು ಯಾರೇ ಒಬ್ರು ಕಲಾವಿದರು ನೀವು ಅಭಿಮಾನಿ ಆಗ್ತೀರಾ ಅಂತ ಹೇಳಿದ್ರೆ ದಯವಿಟ್ಟು ಅಂಧ ಅಭಿಮಾನಿ ಆಗಬೇಡಿ. ನಿಜವಾಗ್ಲೂ ಅವರಲ್ಲಿ ಕಲೆ ಇದೆ ಅಂದರೆ ಆ ಕಲೆಗೆ ನಮಸ್ಕಾರ ಮಾಡಿ. ದಯವಿಟ್ಟು don't take it personal. ಅಂದರೆ ಅವರ ಒಂದು ವ್ಯಕ್ತಿತ್ವದ ಬಗ್ಗೆ ನಾವು ತಲೆ ಕೆಡ್ಸ್ಕೋಬಾರ್ದು. ಯಾರು ಹೇಗಾರ ಇರಲಿ, ಕಲೆ ಅನ್ನೋದು ಅವ್ರ ಹತ್ರ ಇದೆಯಾ, ಅದಕ್ಕೆ ಮಾತ್ರ ಅವ್ರಿಗೆ ರೆಸ್ಪೆಕ್ಟ್. ಕಲಾವಿದರು ಅಷ್ಟೇ, ಅಭಿಮಾನಿಗಳು ಅಷ್ಟೇ, ನಾವೆಲ್ಲ ತಿಳ್ಕೊಬೇಕಾದ್ರೆ ಇಷ್ಟೇ. ಕಲೆ ಅನ್ನೋದು ಬೆಲೆ ಕಟ್ಟಲಾಗದ ಒಂದು ಮಾಣಿಕ್ಯ ಇದ್ದಂಗೆ. ಯಾರ ಹತ್ರ ಅದಿದೆ ಅದಕ್ಕೆ ಬೆಲೆ ಕೊಡಿ. ಧನ್ಯವಾದಗಳು.